ಒಂದು ಆಕ್ಟರ್ ಆ್ಯಕ್ಟರ್ನ ಕರ್ಕೊಂಡ್ಬಂದ್ರಿ ಅಂತ ಹೇಳ್ತಾರೆ ಸೊ ಹಂಗಾಗಿ ನಾನು ಸೆಲೆಕ್ಟ್ ಮಾಡಿದ್ದು ಯಾವುದು ಯಾವ ಕ್ಯಾರೆಕ್ಟರ್ಸ್ ರಾಂಗ್ ಆಗಿಲ್ಲ ಅದರಲ್ಲಿ ಯು ಪೈಪೋಟಿ ಬಿಟ್ಟಿದ್ದೆ ನಿಮ್ಗೆ ಯಾರು ಇಷ್ಟ ಬರುತ್ತೋ ಅವ್ರು ಪೈಪೋಟಿ ಮಾಡ್ಕೊಂಡು ಗೆಲ್ಬೋದು ಇಲ್ಲ ಏನು ನೀವು ಹಿಂಗೆ ಪರ್ಫಾರ್ಮ್ ಮಾಡಬೇಕು ಹಿಂಗೆ ಪರ್ಫಾರ್ಮ್ ಮಾಡಬೇಕು ಅಂತಿಲ್ಲ ಇವತ್ತು ನಾನು ಪಬ್ಲಿಕ್ಕಲ್ಲಿ ಹೋಗ್ತಿದ್ರು ಕೇಳ್ತಾರೆ ಸರ್ ಎಲ್ಲಿದ್ದಾರೆ ಅವರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅವರು ರೇಡಿ ಇನ್ಸ್ಪೆಕ್ಟರ್ ಯಾರು ಸರ್ ಅಂತ ಸೊ ಹಂಗಾಗಿ ನೀನು ಹೇಳಬೇಕು ಈಗ ಒಳ್ಳೇದಾಗಲಿ ದೇವ್ರು ಒಳ್ಳೇದು ಮಾಡಲಿ ನಿಮಗೆ ಈ ಮೈಸೂರು ಮೈಸೂರಿಂದ ನನ್ನ ಶಾಟ್ ತೆಜವಾಗ್ಲೂ ಹೇಳಿದೆ ಮೈಸೂರಲ್ಲಿ ಚಾಮುಂಡಿ ಪರವಾಗಿ ನೀನು ಬರ್ತೀಯ ಬೆಂಗಳೂರಿಗೆ ಅಂತ ಹಂಗೆ ಬಂದಿದ್ಯಾ ನಿನ್ ಬದುಕು ತುಂಬ ಚೆನ್ನಾಗಿರಲಿ ಆವಾಗ ಚಾಮುಂಡಿ ಯಾವಾಗಲೂ ಆಶೀರ್ವಾದ ಮಾಡಲಿ ನಿನ್ನ ಜೊತೆಯಲ್ಲಿರಲಿ ದೊಡ್ಡ ಮಟ್ಟಕ್ಕೆ ಬೆಳಿ ನೀವು ಬೆಳೀತೀಯ ಕೂಡ ಈ ಈ ಥರದೊಂದು ಒಂದು ಒಂದು ಮೊದಲನೇ ಸಿನಿಮಾದ ಈ ಥರದೊಂದು ಅವಕಾಶ ಇಟ್ಟಿಸ್ಕೊಂಡು ಈ ಸ್ಥಾನ ಮಾಡಲಿಕ್ಕೆ ನಿಮ್ಮ ತಾಯಿ ಅಂದರೆ ನಿಜವಾಗ್ಲೂ ಎಷ್ಟು ಪ್ರೇಮ್ ಆಗಿದ್ರು ನಾನು ಅವ್ರಿಗೆ ತುಂಬ ತ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನೀನು ನಂಬಲ್ಲ ನಿನ್ನಲ್ಲಿ ಒಂದು ಭಯಂಕರವಾದ ಶಕ್ತಿ ಇದೆ ಆ ಶಕ್ತಿಗೆ ಇನ್ನಷ್ಟು ಎನರ್ಜಿ ತಗೊಳ್ಳಿ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತೀಯ ನೀನು ಥ್ಯಾಂಕ್ ಯು ಬಾಯ್ ಎಲ್ಲರಿಗೂ ನಮಸ್ಕಾರ ಕ್ಷಮೆ ಇರಲಿ ಸ್ವಲ್ಪ ನಾನು ಎಮೋಷನಲ್ ಆದರೆ ಹೊಸಬರಿಗೆ ಈ ಥರದ್ದು ಒಂದು ಅವಕಾಶ ಸಿಗೋದು ನಿಜವಾಗ್ಲೂ ನನ್ನ ಸಖತ್ ಬ್ಲಸ್ಟ್ ಯಾರ್ಯಾರ ಹೊಸರು ಮಾಡಿದ್ರು ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನನ್ನೊಬ್ಗೆ ಎಲ್ಲ ಗಿರಿಜಾ ಒಬ್ಳೇ ಎಲ್ಲ ಯಾರ್ಯಾರ್ ಪಾತ್ರ ಮಾಡಿದ್ದಾರೆ ಎಲ್ಲರಿಗೂ ಅದೇ ತರ ಅಪ್ರಿಸಿಯೇಷನ್ ಸಿಕ್ಕಿದೆ ತುಂಬಾ ಥ್ಯಾಂಕ್ಸ್ ಮಾತಿನ ಮಿತ್ರದವ್ರಿಗೂ ಅಷ್ಟೇ ಏಕೆಂತಂದ್ರೆ ಇದು ದೊಡ್ಡ ಚಾಲೆಂಜ್ ಆಗಿತ್ತು ಹೊಸಬರ್ನ ಜನರ ಮಡ್ಲಿಗೇ ತಲುಪಿಸೋ ಒಂದು ಕೆಲ್ಸದಲ್ಲಿ ನಿಮ್ ಅದು ತುಂಬ ಬಹುಮುಖ್ಯವಾಗಿತ್ತು ಸೊ ನಿಮ್ಗೆಲ್ಲಾರು ಥ್ಯಾಂಕ್ಸ್ ಹೇಳಕ್ ಇಷ್ಟ ಪಡ್ತೀನಿ ಅಂತಂದ್ರೆ ನಾವೆಲ್ಲ ಯಾರು ಅಂತ ಯಾರಿಗೂ ಗೊತ್ತೇ ಇರ್ಲಿಲ್ಲ ಸೊ ನಮ್ಮನ್ನ ಪರಿಚಯ ಪರಿಚಯಿಸಿದಕ್ಕೆ ವಿಜಿ ಸರ್ಗೆ ಗೆ ಮತ್ತೆ ನಿರ್ಮಾಪಕರಿಗೆ ಎಲ್ಲರಿಗೂ ಹೇಳಕ್ ಇಷ್ಟ ಪಡ್ತೀನಿ ಯಾರಾದ್ರೂ ನನ್ನ ಹೆಸರು ಕೇಳಿದ್ರೆ ಪ್ರಿಯಾ ಅಂತ ಮತ್ತೆ ಹೋಗ್ಬಿಡುತ್ತೆ ಆ ಒಂದು ಲೆವೆಲ್ಗೆ ಗಿರಿಜಾ ಆವರ್ಸ್ಕೊಂಡ್ಬಿಟ್ಟಿದಾಳೆ ಸೊ ಎಲ್ ಹೋದ್ರು ಗಿರಿಜಾ ಗಿರಿಜಾ ಅಂತ ಮಾತಾಡಿಸ್ತಾರೆ ತುಂಬಾ ಸಂತೋಷ ಆಗುತ್ತೆ ಥ್ಯಾಂಕ್ ಯು ವೆರಿ ಮಚ್ ಸರ್ ನಾನು ರಂಗಭೂಮಿ ಕಲಾವಿದೆ ಹದಿನಾಲ್ಕು ವರ್ಷ ಬೇಕಾಯ್ತು ನನಗೆ ಈ ತರದೊಂದು ವೇದಿಕೆ ಮತ್ತೆ ಈ ತರದೊಂದು ಪಾತ್ರ ಈ ತರದೊಂದು ಅಪ್ರಿಸಿಯೇಷನ್ ಸಿಗೋದಕ್ಕೆ ನಾನು ಕಾದಿದು ಹದಿನಾಲ್ಕು ವರ್ಷ ಸೊ ನನ್ಗೆ ಶಾಪ ವಿಮೋಚನೆ ಆಯಿತು ಅನ್ಸುತ್ತೆ ಆಫ್ಟರ್ ಹದಿನಾಲ್ಕು ವರ್ಷ ಇನ್ನು ಮುಂದೆ ಇದು ಗೆಲುವು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಇದನ್ನ ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸಿನಿಪ್ರಿಯರು ಮತ್ತೆ ನೀವೆಲ್ಲ ನಂಬಿ ಸರ್ ನಂಬಿ ಇದೊಂದು ಕೊಟ್ಟು ನನ್ನ ಗೆಲ್ಸಿದೀರಾ ಎಲ್ಲರೂ ಗೆಲ್ಸಿದೀರಾ ಈ ಜವಾಬ್ದಾರಿನ ಹೊರತು ಇನ್ನು ಒಳ್ಳೊಳ್ಳೆ ಕೆಲಸಗಳು ಮತ್ತೆ ಒಳ್ಳೊಳ್ಳೆ ಪಾತ್ರಗಳನ್ನ ನಿಭಾಯಿಸ್ತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ